ಲೋವರ್ ಕ್ಲಾಸ್, ಮಿಡಲ್ ಕ್ಲಾಸ್ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ರಿಚ್ ಆಗೋದು ಹೇಗೆ, ಶ್ರೀಮಂತರಾಗೋದು ಹೇಗೆ, ಸಂಪತ್ತನ್ನು ಗಳಿಸೋದು ಹೇಗೆ, ಯಾವ್ಯಾವ ಥರ ನಾನು ಫೈನಾನ್ಷಿಯಲಿ ಪ್ಲ್ಯಾನ್ ಮಾಡ್ಕೋಬೇಕು, ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಸಾಕಷ್ಟು ಜ್ಞಾನವನ್ನು ಕೊಡೋದ್ರ ಜೊತೆಗೆ ಅವರು ಬರೆದಿರುವಂತಹ ಬುಕ್ಕುಗಳ ಮೂಲಕ ಇವತ್ತು ತುಂಬ ಜನರಿಗೆ ರೀಚ್ ಆಗಿದ್ದಾರೆ. ಇಲ್ಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಬುಕ್ ನನಗೆ ಯಾಕೆ ಇಷ್ಟ ಆಯಿತು ಅಂದರೆ, ಒಂಥರ ಹಣದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳಾಗಿರ್ಬೋದು ಅಥವಾ ನಾವು ನಮಗೆ ಗೊತ್ತಿಲ್ಲದೆ ಮಾತಾಡೋ ರೀತಿಗಳಾಗಿರ್ಬೋದು. ಹಣಕ್ಕೂ ಒಂದು ಗುಣ ಇದೆ, ಆ ಗುಣವನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಅದರ ಒಂದು ಫ್ರೀಕ್ವೆನ್ಸಿಗೆ ಸೆಟ್ ಆಗ್ಬೋದು ಅಂತ. 100 ರೂಪಾಯಿ ಸಂಪಾದನೆ ಮಾಡಿದ್ರೆ ನಾವೆಲ್ಲರೂ ಏನು ಹೇಳ್ತೀವಿ, 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಡ್ಯಾಶ್ ಮಾಡಬೇಕು ಅಂತ ಏನಾದರೂ ಬಿಟ್ಟ ಸ್ಥಳ ತುಂಬಿ ಅಂದರೆ ನಾವೇನು ಮಾಡ್ತೀವಿ, 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು 50 ರೂಪಾಯಿ ಆದರೂ ಉಳಿತಾಯ ಮಾಡಬೇಕು ಅಥವಾ 20 ರೂಪಾಯಿ ಆದರೂ ಉಳಿತಾಯ ಮಾಡಬೇಕು ಅಂತ ನಾವು ಅಲ್ಲಿ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ತುಂಬ್ತೀವಿ ಅಲ್ವಾ. ಆದರೆ ಇವರೇನು ಹೇಳ್ತಾರೆ, 100 ರೂಪಾಯಿ ನೀನು ಸಂಪಾದನೆ ಮಾಡಿದ್ರೆ 10 ರೂಪಾಯಿ ನೀನು ಕಲಿಕೆಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ನಮಸ್ತೆ. ಇವತ್ತಿಂದ ಹೊಸ ಪುಸ್ತಕನ ನಾವು ಓದ್ತಾ ಇದ್ದೀವಿ. ಆ ಪುಸ್ತಕ ಯಾವುದು ಅಂತ ಅಂದರೆ, ತುಂಬ ಲೈಫಲ್ಲಿ ಎಲ್ರಿಗೂ ಬಹಳ ಇಂಪಾರ್ಟೆಂಟಾಗಿ ಬೇಕಾಗಿರೋದು. ಎಲ್ಲರೂ ಇದಕ್ಕೋಸ್ಕರನೇ ಎಷ್ಟೇ ಕಷ್ಟ ಆದರೂ ಬೆಳಗ್ಗೆ ಎದ್ದೊಳ್ತಾ ಇರೋದು, ಹಾಗೆ ಏನೇ ಕಷ್ಟ ಆದರೂ ಕೂಡ ಅದನ್ನು ಫೇಸ್ ಮಾಡ್ತಾ ಇರೋದು, ಎಲ್ಲವೂ ಕೂಡ ಇದಕ್ಕೋಸ್ಕರನೇ. ಅದು ಯಾವುದು ಅಂತ ಅಂದರೆ ದುಡ್ಡು, ಹಣ ಅಲ್ವಾ. ಸೊ ಹಾಗಿದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಬ್ಯೂಟಿಫುಲ್ ಬುಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದು ಯಾವುದು ಅಂದರೆ ಹಣ ಏನಿದು ನಿನ್ನ ವಿಚಿತ್ರ ಗುಣ. ಬಯಸಿದರೆ ದೂರವಾಗುತ್ತದೆ, ಬಯಸದಿದ್ದರೆ ಸಿಗುವುದೇ ಇಲ್ಲ. ಬರ್ದಿರೋದು ಯಾರು? ರಂಗಸ್ವಾಮಿ ಮೂಕನಹಳ್ಳಿ. ಇವ್ರ ಬಗ್ಗೆ ಬಹಳಷ್ಟು ಜನ ಕೇಳಿರ್ತೀರ, because ಸಾಕಷ್ಟು ಫೈನಾನ್ಷಿಯಲ್ ಅಡ್ವೈಸಿಂಗ್ನ ಅವರು ಕೊಟ್ಟಿರ್ತಾರೆ. Because Rangaswamy Mookanahalli sir ಇವರು ಫೈನಾನ್ಷಿಯಲ್ ಅಡ್ವೈಸರ್, ಹಣಕಾಸಿನ ತಜ್ಞ, ಜೊತೆಗೆ ಲೇಖಕರು ಕೂಡ. ಕನ್ನಡದಲ್ಲಿ ನಮ್ಮ ಕನ್ನಡಿಗರಿಗೆ ಸಾಮಾನ್ಯ ಜನರಿಂದ ಹಿಡಿದು ಅಂದರೆ ಲೋವರ್ ಕ್ಲಾಸ್, ಮಿಡಲ್ ಕ್ಲಾಸ್ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ರಿಚ್ ಆಗೋದು ಹೇಗೆ, ಶ್ರೀಮಂತರಾಗೋದು ಹೇಗೆ, ಸಂಪತ್ತನ್ನು ಗಳಿಸೋದು ಹೇಗೆ, ಯಾವ್ಯಾವ ಥರ ನಾನು ಫೈನಾನ್ಷಿಯಲಿ ಪ್ಲ್ಯಾನ್ ಮಾಡ್ಕೋಬೇಕು, ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಸಾಕಷ್ಟು ಜ್ಞಾನವನ್ನು ಕೊಡೋದ್ರ ಜೊತೆಗೆ ಅವರು ಬರೆದಿರುವಂತಹ ಬುಕ್ಕುಗಳ ಮೂಲಕ ಇವತ್ತು ತುಂಬ ಜನರಿಗೆ ರೀಚ್ ಆಗಿದ್ದಾರೆ. ಓಕೆ, ಆ್ಯಂಡ್ ಡೆಫಿನೆಟ್ಲಿ ಅವರ ಬಗ್ಗೆ ಏನು ಖುಷಿ ಅಂತ ಅಂದರೆ, ಜೀವನದಲ್ಲಿ ಎಲ್ರಿಗೂ ಬಹಳ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಹಣ. ನಾವು ಇಲ್ಲ ಹಣ ಇಂಪಾರ್ಟೆಂಟ್ ಅಲ್ಲ ಅನ್ನೋದಾದರೆ, ನಾವು ಲಾಸ್ಟ್ ಬುಕ್ಕಲ್ಲಿ ಓದಿದ್ದೀವಿ ಹಣ ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ನೋದು ಮೂರ್ಖತನ ಮತ್ತು ಆ ಸುಳ್ಳನ್ನು ನಂಬೇಡಿ ಅಂತ ಕೂಡ ನಾವು ಒಂದು ಚಾಪ್ಟರ್ನ ಓದಿದ್ದೀವಿ ಅಲ್ವಾ. ಸೊ ಇಲ್ಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಬುಕ್ ನನಗೆ ಯಾಕೆ ಇಷ್ಟ ಆಯಿತು ಅಂದರೆ, ಒಂಥರ ಹಣದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳಾಗಿರ್ಬೋದು ಅಥವಾ ನಾವು ನಮಗೆ ಗೊತ್ತಿಲ್ಲದೆ ಮಾತಾಡೋ ರೀತಿಗಳಾಗಿರ್ಬೋದು. ಹಣಕ್ಕೂ ಒಂದು ಗುಣ ಇದೆ, ಆ ಗುಣವನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಅದರ ಒಂದು ಫ್ರೀಕ್ವೆನ್ಸಿಗೆ ಸೆಟ್ ಆಗ್ಬೋದು ಅಂತ. ಸೊ ನಮ್ಮ ವರ್ಕ್ಶಾಪಲ್ಲಿ ಮನಿ ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಮನಿ ಫ್ರೀಕ್ವೆನ್ಸಿಗೆ ಸೆಟ್ ಆಗೋದು ಹೇಗೆ ಅನ್ನೋದನ್ನು ಇವರಿಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ದುಡ್ಡು ಯಾರೆಲ್ಲ ಮಾಡಬೇಕು ಅಂತ ಇದ್ದೀರಾ ಅವರೆಲ್ಲರೂ ಈ ಪುಸ್ತಕನ ಕೊಂಡ್ಕೊಳ್ಳೇಬೇಕು. ಹಣದ ಬಗ್ಗೆ ತಿಳ್ಕೊಬೇಕು ಅಂದರೆ ನಾವು ಏನೇಂದ್ರ ಬಗ್ಗೆನೂ ತಿಳ್ಕೊಳ್ತೀವಿ, ಬಟ್ ಅದೆಲ್ಲದಕ್ಕೂ ಮೂಲ ಆಗಿರುವಂತಹ ಹಣದ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಆ್ಯಂಡ್ ಇವರು ಸುಮಾರು ಬುಕ್ಗಳನ್ನು ಬರೆದಿದ್ದಾರೆ. ಅಂದರೆ ಸಿರಿವಂತಿಗೆಗೆ ಸರಳ ಸೂತ್ರಗಳು ಅಂತ, ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ ಅಂತ, ನಾನೆಂದಿಗೂ ಸೋಲುವುದಿಲ್ಲ, ಸೋತರೂ ನಾನಲ್ಲ, ಪ್ರಯತ್ನವೇ ಪರಮಾತ್ಮ ಅಂತ, ಷೇರು ಮಾರುಕಟ್ಟೆ ಅಂತ, ಅದ್ರ ಜೊತೆ ಬದುಕು ಸುಂದರ, ಲವ್ you ಜಿಂದಗಿ ಅಂತ ಹೇಳಿ ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಪ್ರತಿ ಪುಸ್ತಕವೂ ಕೂಡ ಹಣ ಮತ್ತು ಬದುಕಿನ ನಡುವೆ ಒಂದು ಒಳ್ಳೆ ಸಂಬಂಧನ ಏರ್ಪಾಡು ಮಾಡುವಂತಹ ಒಂದು ಏನು ಹೇಳ್ತಾರೆ ಬರವಣಿಗೆ ಇವರಲ್ಲಿದೆ. ಅದನ್ನು ನಾನು ನೋಡ್ತಾ, ಬರೀ ಇದು ಒಂದೇ ಬುಕ್ಕಲ್ಲ, ಇವ್ರ ಬಗ್ಗೆ ನಾನು ಯಾವಾಗ ಈ ಬುಕ್ ತೊಗೋಬೇಕು ಅಂತ ನಾನು ಅಂದ್ಕೊಂಡೆ, ಆವಾಗ ಇವರೆಲ್ಲ ಬುಕ್ಕುಗಳನ್ನು ಕೂಡ ನಾನು ನೋಡಿದೆ. I mean ಹೇಗಿದೆ, ಏನು ಚಾಪ್ಟರ್ಸ್ ಇದೆ, ಏನೇನಿದೆ ಅಂತ ಹೇಳಿ. Because ಯಾಕೆ ಅಂದರೆ ನಾನು ಯಾವುದೇ ಆಥರ್ ಆಗಿರ್ಬೋದು, ನಮ್ಮ ದೀಪಾ ಹಿರಗುತ್ತಿ ಮೇಡಮ್ ಆಗಿರ್ಬೋದು, ಅಥವಾ ಸೀತಾಳ ಭಾವಿ ಸರ್ ಆಗಿರ್ಬೋದು, ಅಥವಾ ರಂಗಸ್ವಾಮಿ ಮೂಕನಹಳ್ಳಿ ಸರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾನು ಅವರ ಒಂದು ಬುಕ್ಕನ್ನ ಆಯ್ಕೆ ಮಾಡ್ಕೊಬೇಕಾದ್ರೆ ಒಂದೇ ಬುಕ್ಕನ್ನ ನೋಡಲ್ಲ. ಅವರು ಬೇರೆ ಯಾವ್ಯಾವ ಬುಕ್ಗಳನ್ನು ಬರೆದಿರ್ತಾರೆ, ಸುಮಾರು ಒಂದು 4ರಿಂದ 5 ಪುಸ್ತಕಗಳನ್ನು ಅಟ್ಲೀಸ್ಟ್ ನಾನು ಅದರಲ್ಲಿ ಯಾವ ಚಾಪ್ಟರ್ ಇದೆ, ಯಾವ ಉದ್ದೇಶದಲ್ಲಿ ಬರೆದಿದ್ದಾರೆ, ಏನು ಮೆಸೇಜ್ ಇದೆ, ಇವ್ರ ಬರವಣಿಗೆ ಯಾವ ಬೇಸ್ಮೆಂಟ್ ಇವರ ಬರವಣಿಗೆ ಆಗಿದೆ, ಇವರು ಯಾವ ಥರದ ದೃಷ್ಟಿಕೋನ ಹೊಂದಿರುವಂತಹ ಲೇಖಕರು ಅನ್ನೋದ್ರ ಆಧಾರದ ಮೇಲೆ ನಾನು ಪುಸ್ತಕಗಳನ್ನು ಆಯ್ಕೆ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಸುಮ್ಮನೆ ಬುಕ್ಕನ್ನು ಬರೆಯೋದಲ್ಲ, ಆ ಉದ್ದೇಶ ಇದೆಯಲ್ವಾ, ಜನರಿಗೆ ರೀಚ್ ಮಾಡಿಸ್ಬೇಕು, ಜನರಲ್ಲಿ ಒಂದು ಮೋಟಿವೇಶನ್ ಕೊಡಬೇಕು, ಜನರಿಗೆ ಇನ್ಸ್ಪೈರ್ ಮಾಡಬೇಕು, ಸೋತವ್ರಿಗೆ ಗೆಲ್ಲೋದು ಹೇಗೆ ಅಂತ ಕಲಿಸ್ಬೇಕು, ಗೆದ್ದಿರೋರಿಗೆ ಬದುಕೋದು ಹೇಗೆ ಅಂತ ಕಲಿಸ್ಬೇಕು, ನಿಜವಾಗ್ಲೂ ಲೈಫ್ನ ಲೀಡ್ ಮಾಡೋದು ಹೇಗೆ ಅಂತ ಕಲಿಸ್ಬೇಕು, ದುಡ್ಡು, ಆರೋಗ್ಯ, ಸಂಬಂಧ ಎಲ್ಲದ್ರ ಬಗ್ಗೆ ಒಂದು ಉದ್ದೇಶ ಇಟ್ಕೊಂಡು ಬರೆದಿರ್ತಾರೆ. ಸೊ ಅಂತಹ ಒಂದು ವಿಚಾರಗಳನ್ನು, ಅಂತಹ ಒಂದು ಲೇಖಕರ ಬುಕ್ಕುಗಳನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇರೋದು. ಬಹಳಷ್ಟು ಜನ ಇದ್ದಾರೆ, ಬಟ್ ನಾನು ಯಾವುದೇ ಬುಕ್ ತೊಗೊಂಡ್ರು ಅವರ ಬೇರೆ ಬುಕ್ಕುಗಳನ್ನು ಕೂಡ ನಾನು ಓದಿರ್ತೀನಿ. ಹಾಗಾಗಿ ಇವರ ಇಷ್ಟು ಬುಕ್ಕುಗಳ ಬಗ್ಗೆ ನನಗೆ ನಾಲೆಜ್ ಇದೆ. ಪ್ರತಿ ಬುಕ್ಕಲ್ಲೂ ಕೂಡ ಹಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸರಳ ಸೂತ್ರಗಳನ್ನು ಹೇಳ್ಕೊಟ್ಟಿದ್ದಾರೆ.
ಆಮೇಲೆ ಯಾವ ರೀತಿ ನಾವು ದುಡ್ಡು ಮಾಡಬೇಕು, ದುಡ್ಡನ್ನು ಹೇಗೆ ನಾವು ಬಳಸ್ಕೋಬೇಕು ಅನ್ನೋದನ್ನೆಲ್ಲ ಹೇಳಿದ್ದಾರೆ. ಅದೇ ಥರ ಇವರೊಂದು ಮಾತು ಹೇಳ್ತಾರೆ, ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಇವರಿಗೆ ಇನ್ಸ್ಪೈರ್ ಆಗಿರುವಂತಹ ಒಬ್ಬರು ವ್ಯಕ್ತಿ ಇದನ್ನು ಫಾಲೋ ಮಾಡ್ತಾ ಇದ್ದಾರಂತೆ. ಸೊ ಆ ವ್ಯಕ್ತಿಯ ಬಗ್ಗೆ ಇವ್ರು ಹೇಳ್ತಾರೆ. ಅದೇನೆಂದರೆ, 100 ರೂಪಾಯಿ ಸಂಪಾದನೆ ಮಾಡಿದ್ರೆ ನಾವೆಲ್ಲರೂ ಏನು ಹೇಳ್ತೀವಿ, 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಡ್ಯಾಶ್ ಮಾಡಬೇಕು ಅಂತ ಏನಾದರೂ ಬಿಟ್ಟ ಸ್ಥಳ ತುಂಬಿ ಅಂದರೆ ನಾವೇನು ಮಾಡ್ತೀವಿ, 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು 50 ರೂಪಾಯಿ ಆದರೂ ಉಳಿತಾಯ ಮಾಡಬೇಕು ಅಥವಾ 20 ರೂಪಾಯಿ ಆದರೂ ಉಳಿತಾಯ ಮಾಡಬೇಕು ಅಂತ ನಾವು ಅಲ್ಲಿ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ತುಂಬ್ತೀವಿ ಅಲ್ವಾ. ಆದರೆ ಇವರೇನು ಹೇಳ್ತಾರೆ, 100 ರೂಪಾಯಿ ನೀನು ಸಂಪಾದನೆ ಮಾಡಿದ್ರೆ 10 ರೂಪಾಯಿ ನೀನು ಕಲಿಕೆಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಯಾವಾಗ ನೀವು ಕಲಿಯೋದಕ್ಕೆ ಖರ್ಚಾಗ್ಬಿಡುತ್ತೆ, ಕಲಿಯೋದಕ್ಕೆ ಅಯ್ಯೋ ಅದಕ್ಕಷ್ಟು ದುಡ್ಡು ಕೊಡಬೇಕಾ ಅಂತ ಯೋಚನೆ ಮಾಡ್ತೀರಾ, ನೀವು ಬದುಕನ್ನು ಬದುಕೋದನ್ನೇ ಮರ್ತು ಹೋಗ್ತೀರಾ ಅಂತ. ಕಲಿಕೆ ಇದ್ದರೆ ಮಾತ್ರನೇ ಜೀವನ ಕೊನೆವರೆಗೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗಾಗಿ 100 ರೂಪಾಯಿ ದುಡಿದ್ರೆ 10 ರೂಪಾಯಿ ನಿನ್ನ ಕಲಿಕೆಗೆ ಅಂತ ಪ್ರತಿ ತಿಂಗಳು ಎತ್ತಿಡು ಅನ್ನೋದು ಇವರ ಒಂದು ಏನು ಹೇಳ್ತಾರೆ ಅಡ್ವೈಸ್ ಅಂತ ತಗೋಬೋದು. ಅದಕ್ಕೆ ಫೈನಾನ್ಷಿಯಲ್ ಅಡ್ವೈಸರ್ ಅಂತ ಹೇಳೋದು. ಆ್ಯಂಡ್ ಒಂದು ತಿಳ್ಕೊಬೇಕು, ನಾವು ಹಣ ಸಂಪಾದನೆ ಮಾಡಬೇಕು ಅಂತಂದರೆ ನಮಗೆಲ್ಲ ಗೊತ್ತಿದೆ, ಲಕ್ಷ್ಮೀ ಪೂಜೆ ನಾವು ಮಾಡ್ತೀವಿ, ಕರೆಕ್ಟ್. ಸ್ಕೂಲಲ್ಲಿ ಸರಸ್ವತಿ ಪೂಜೆ ಮಾಡ್ತೀವಿ, ಮನೇಲಿ ಸರಸ್ವತಿ ಪೂಜೆ ಮಾಡಲ್ಲ ಅಲ್ವಾ. ಬಟ್ ಸರಸ್ವತಿಯನ್ನು ಯಾರು ಕರೆಕ್ಟಾಗಿ ಪೂಜೆ ಮಾಡ್ತಾರೆ ಅಂದರೆ ಬರೀ ರಿಚುವಲ್ ಬಗ್ಗೆ ಮಾತಾಡ್ತಾ ಇಲ್ಲ, ನಿಜವಾಗ್ಲೂ ಜ್ಞಾನ ಸಂಪಾದನೆ ಯಾರು ಮಾಡ್ತಾರೆ, ಯಾರು ಅಳವಡಿಕೆ ಮಾಡ್ಕೊಳ್ತಾರೆ ಅವರವರ ಇಂಡಸ್ಟ್ರಿಗಳಲ್ಲಿ, ಆ ಒಂದು ಆಧಾರದ ಮೇಲೆ ಅವರ ಬಳಿ ಲಕ್ಷ್ಮಿ ಬರುತ್ತೆ. ನಿಮ್ಮ ಹತ್ರ ದುಡ್ಡು ಬರ್ತಾ ಇಲ್ಲ ಅಂದರೆ ನಿಮ್ಮ ಕಲಿಕೆಯಲ್ಲಿ ಇಲ್ಲೇನೋ ವೀಕ್ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ಕಲಿಕೆಯಲ್ಲಿ ಹೆಚ್ಚು ಮಾಡ್ತಾ ಹೋದರೆ ನಮ್ಮ ದುಡಿಮೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಹಣ ಏನಿದು ನಿನ್ನ ವಿಚಿತ್ರ ಗುಣ, ಈ ಒಂದು ಬುಕ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಈ ಬುಕ್ಕಲ್ಲೂ ಕೂಡ ಸುಮಾರು ಚಾಪ್ಟರ್ಸ್ಗಳು ಇದೆ. ಆ ಚಾಪ್ಟರ್ಗಳಲ್ಲಿ ನಾನು ಎಷ್ಟು ಓದ್ತೀನಿ ಅನ್ನೋದಾದರೆ 25 ಚಾಪ್ಟರ್ ಇದೆ. ನಾನು ಎಲ್ಲ ಓದೋಕ್ಕಾಗಲ್ಲ, ಒಂದು 7 ಚಾಪ್ಟರ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇದು ಕಡಿಮೆನೇ ಚಾಪ್ಟರ್ಗಳಿರೋ ಕಾರಣ. ಸೊ ಒಂದು ವಾರ ಬರ್ಬೋದು. ಅದಾದ ಮೇಲೆ ಈ ಬುಕ್ಕು ನಿಮ್ಮ ಮನೆಯ ಲೈಬ್ರರಿಗೆ ತೊಗೊಂಡು ಬನ್ನಿ. ಹಾಗೆ ನಾನು ರಂಗಸ್ವಾಮಿ ಮೂಕನಹಳ್ಳಿ ಸರ್ ಬಗ್ಗೆ ಯಾವ್ಯಾವ ಬುಕ್ ಬರೆದಿದ್ದಾರೆ ಅಂತ ಹೇಳಿದೆ, ಆ ಎಲ್ಲ ಬುಕ್ಕುಗಳನ್ನು ಕೂಡ ನೀವು ತೊಗೊಂಡು ಬನ್ನಿ. ಡೈಲಿ ಒಂದೊಂದೊಂದೊಂದು ಎಕ್ಸ್ಟ್ರಾ ಕಲಿತಾ ಹೋಗಿ, ಹಣನ ಮಾಡ್ತಾ ಹೋಗಿ, ಜಾಸ್ತಿ ಕಲೀರಿ, ಹಣನ ಗಳಿಸಿ, ಕಲಿಯೋದಕ್ಕೆ ಜಾಸ್ತಿ ಟೈಮ್ ಕೊಡಿ. ಆ್ಯಂಡ್ ಅದೇ ಇವರು ಹೇಳ್ತಾ ಇರೋದು. ಹಾಗಿದ್ರೆ ನಾಳೆಯಿಂದ ತಿಳ್ಕೊಳ್ಳೋಣ ಹಣಕ್ಕೆ ಯಾವ ಗುಣ ಇದೆ, ಅದರಲ್ಲೂ ವಿಚಿತ್ರ ಗುಣ ಯಾವುದು, ಇದೆಲ್ಲದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಈ ಬುಕ್ಕನ್ನು ಓದೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು, ಒಂದ ನಾವು ಅರ್ಥ ಮಾಡ್ಕೊಬೇಕು, ಆಥರ್ಸ್ಗಳು ಲೈಕ್ ಅವ್ರ ಬುಕ್ಕನ್ನು ನೀವೇ ಓದ್ಬಿಟ್ರೆ ಲೈಕ್ ಅವ್ರ ಬುಕ್ಕನ್ನು ಯಾರು ತಗೊಳ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ.
ಯಾರು ಬುಕ್ಕಿಂದಾನೇ ನಾನೇನೋ ಸೇಲ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇರುತ್ತೆ, ಅವ್ರು ಮೇ ಬಿ ಈ ರೀತಿ ಯೋಚನೆ ಮಾಡ್ಬೋದು. ಆದರೆ ಜನಕ್ಕೆ ಇದ್ರ ಬಗ್ಗೆ ಅರ್ಥ ಮಾಡಿಸಿ, ಇದ್ರ ಉದ್ದೇಶ ತಿಳಿಸಿ, ಆಮೇಲೆ ಅವರು ತಗೊಂಡು ಓದಲಿ ಅನ್ನೋ ಉದ್ದೇಶ ಯಾರಿಗಿದೆ ಅವರು ಖಂಡಿತ ಇದು ಇಂಥದಕ್ಕೆ ಪರ್ಮಿಷನ್ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನಮ್ಮ ಈ ಒಂದು ಬುಕ್ಗೆ ಓದೋದಕ್ಕೆ, ಈ ಬುಕ್ಕು ಇಷ್ಟು ದಿನ ಇದು ನಿಮ್ಮ ಬುಕ್, ಈಗ ನಮ್ಮ ಬುಕ್, ಇದನ್ನು ಓದೋದಕ್ಕೆ ಪರ್ಮಿಷನ್ ಕೊಟ್ಟಿರೋದಕ್ಕೆ ರಂಗಸ್ವಾಮಿ ಮೂಕನಹಳ್ಳಿ ಸರ್ಗೆ thank you so much. So ಎಲ್ಲರೂ ಅವ್ರಿಗೊಂದು thanks ಹೇಳಿ ಬುಕ್ನ ಓದೋಕ್ಕೆ ನಾಳೆಯಿಂದ ಶುರು ಮಾಡೋಣ.